ಗೃಹಲಕ್ಷ್ಮಿ ಯೋಜನೆಯ ಕುರಿತು ಗೃಹಲಕ್ಷ್ಮಿಯವರಿಗೆ ಬೆಲ್ ಬೆಳಗನೆ ಬಿಗ್ ಶಾಕ್ ಸುದ್ದಿ ಎಂದು ಬಂದಿದೆ ಸರ್ಕಾರದಿಂದ ಕಡೆಯಿಂದ. ಸರ್ಕಾರದ ಕಡೆಯಿಂದ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದ ಮಾಡಿದ್ದೆ ನೋಡುತ್ತಿದ್ದಾರೋ ಅವರೆಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಏನೆಂದರೆ, ಗೃಹಲಕ್ ಮಹ ಮಹಿಳೆಯರಿಗೆ ಬಿಗ್ ಶಾಕ್ ಏನು, ಮುಂಚೆ ಇಂಥವರಿಗೆ ಸಿಗೋಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ. ಇಂತಹ ಒಂದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಸಿಗೋಲ್ಲ ಅಂತ ಹೇಳುತ್ತಿದ್ದಾರೆ. ಹಾಗಾದರೆ ಯಾವ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಸಿಗೋಲ್ಲ? ಇಷ್ಟು ಮಹಿಳೆಯರನ್ನ ಒಂದು ಗೃಹ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಿದ್ದಾರೆ. ಗೃಹಲಕ್ಷ್ಮಿ ಅರ್ಜಿಯನ್ನು ರದ್ದು ಮಾಡಿ ಎಷ್ಟು ಜನ ಗೃಹಲಕ್ಷ್ಮಿಯವರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಸಿಗೋಲ್ಲ ಅಂತ ಅದನ್ನು ತಿಳಿದುಕೊಂಡು ಹೋಗೋಣ. ಗೃಹಲಕ್ಷ್ಮಿ ಯೋಜನೆಯ ಕೆಲವು ಮಹಿಳೆಯರಿಗೆ ಇಲ್ಲಿ ಬಿಗ್ ಶಾಕ್ ಎದುರಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಅಡಿ ರಾಜ್ಯದ ಪ್ರತಿಯೊಂದು ಮನೆಯ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕಾ ಸಿಗುತ್ತೆ. ಆದರೆ ಇದುವರೆಗೆ ಈ ಯೋಜನೆಯ ಫಲಾನುಭವಿಗಳಂತಹ ಕೆಲವು ಮಹಿಳೆಯರಿಗೆ ಶಾಕ್ ಎದುರಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಮನೆಯ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವಾದರೂ ಬರುತ್ತಿತ್ತು. ಈಗ ಸು ಕೆಲವರ ಒಂದು ಯಜಮಾನಿಯರ ಬಿಗ್ ಶಾಕಿಂಗ್ ಸುದ್ದಿ ಅಂತಾನೆ ಹೇಳಬಹುದು. ಯಾಕೆಂದರೆ ಅವರನ್ನು ಈ ಯೋಜನೆಯಿಂದ ಹೊರಗಿಡಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿ ನೀಡಿದ್ದಾರೆ. ಇಲ್ಲಿ ಕೆಲವರ ಯಜಮಾನಿಯರು ಯಾರು ಇದ್ದಾರೆ ಅವರಿಗೆ ಹಣ ಸಿಗುತ್ತದೆ. ಗೃಹಲಕ್ಷ್ಮಿ ಯೋಜನೆಯ ಅಡಿ ಮಾರ್ಚಿನ ನಂತರ ಹೊಸದಾಗಿ ಎರಡು ಲಕ್ಷ ಅರ್ಜಿಗಳಾದರೂ ಇಲ್ಲಿ ಸಲ್ಲಿಕೆಯಾಗಿದ್ದವೆ. ಈ ಅರ್ಜಿಗಳನ್ನು ಪರಿಗಣಿಸಲು ಸರ್ಕಾರ ನಿರ್ಧರಿಸಿವೆ. ಈ ನಡುವೆ ಕೆಲವು ಯಜಮಾನಿಯರಿಗೆ ಶಾಕ್ ಕೊಡಲು ಸರ್ಕಾರ ಚಿಂತನೆ ನಡೆಸಿವೆ. ಹೌದು, ಇಲ್ಲಿ ಏನಾಗಿದೆ ಎಂದರೆ ಆದಾಯ ತೆರಿಗೆ ಪಾವತಿದಾರರ ಯಜಮಾನಿಯರನ್ನು ಗೃಹಲಕ್ಷ್ಮಿ ಯೋಜನೆ ಹೊರಗಿಡಲಾಗಿದೆ. ಇಲ್ಲಿ ಕೆ ಆದಾಯ ತೆರಿಗೆ ಪಾವತಿದಾರರಾಗಿದ್ದಾರೆ. ಇಂತಹ ಯಜಮಾನಿಯರನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ. ಇಲ್ಲಿ ಅವರಿಗೆ ಇನ್ನು ಮುಂದೆ ಹಣ ಬರೋಲ್ಲ. ಆದರೂ ಆದಾಯ ತೆರಿಗೆ ಪಾವತಿಸುತ್ತಿರುವ ಲಕ್ಷಾಂತರ ಮಂದಿ ಹಣ ಈ ಯೋಜನೆಯಿಂದ ಲಾಭ ಪಡೆಯುತ್ತಿದ್ದಾರೆ. ಸದ್ಯ ಇಂತಹ ಒನ್ ಪಾಯಿಂಟ್ ಸೆವೆನ್ ಏಟ್ ಲಕ್ಷ ಮಂದಿಯನ್ನು ಪತ್ತೆ ಮಾಡಲಾಗಿದೆ. ಹಣ ಯಾರು ಯಾರು ಪಡ್ಕೊಳ್ಳುತ್ತಿದ್ದಾರೋ, ಇಲ್ಲಿ ಆದಾಯ ತೆರಿಗೆ ಯಾರೆಲ್ಲ ಪೇ ಮಾಡುತ್ತಿದ್ದಾರೋ, ಯಾರು ಯಾರೋ ಹಣ ಪಡೆಕೊಳ್ಳುತ್ತಿದ್ದಾರೋ ಇವರಿಗೆ ಏನು ಆಗುತ್ತಿದೆ ಎಂದರೆ, ಸದ್ಯ ಇಂತಹ ಒನ್ ಪಾಯಿಂಟ್ ಸೆವೆನ್ ಏಟ್ ಲಕ್ಷ ಮಂದಿಯನ್ನು ಪತ್ತೆ ಮಾಡಲಾಗಿದೆ.
One point seven eight lakh ಮಂದಿ ಇದ್ದಾರಂತೆ. ಆದಾಯ ತೆರಿಗೆ ಪಾವತಿಸಿಕೊಂಡು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಸಿಕೊಳ್ಳುತ್ತಿದ್ದಾರಂತೆ. ಹೀಗೆ ಪತ್ತೆ ಆದ ಅವರಲ್ಲಿ ಆದಾಯ ತೆರಿಗೆ ಪಾವತಿಸಿದ ಕುರಿತು ದೃಢೀಕರಣ ಪತ್ರ ತರಲು ಹೇಳಿದರು. ಹಣ ಬರುತ್ತಿಲ್ಲ ಬರುತ್ತಿಲ್ಲ ಅಂತ ಕೆಲವರು ಏನು ಹೇಳುತ್ತಿದ್ದಾರೆ ಅಂದರೆ, ನಾವು ಏನು ಆದಾಯ ತೆರಿಗೆ ಕಟ್ಟುತ್ತಿಲ್ಲ, ಆದರೂ ನಮಗೆ ಗೃಹಲಕ್ಷ್ಮಿ ಹಣ ಬರುತ್ತಿಲ್ಲ ಹೇಳುತ್ತಿದ್ದಾರೆ ಫಲಾನುಭವಿಗಳು. ಅಂಥವರಿಗೆ ಸರ್ಕಾರ ಏನು ಹೇಳುತ್ತಿದೆ ಎಂದರೆ, ಅವರು ದೃಢೀಕರಣ ಪತ್ರ ತರಲು ಹೇಳು ಹೇಳಿದೆ. ತೆರಿಗೆ ಪಾವತಿಸಿದ ಕುರಿತು ದೃಢೀಕರಣ ಪತ್ರ ಬೇಕು, ಸರ್ಕಾರದ ಪಾವತಿಸಿದ ಕುರಿತು ದೃಢೀಕರಣ ಪತ್ರ ಬೇಕು ಸರ್ಕಾರದ ಕಡೆಯಿಂದ ಕೇಳಿದ್ರು. ಒನ್ ಪಾಯಿಂಟ್ ಸೆವೆನ್ ಏಯ್ಟ್ ಲಕ್ಷ ಮಂದಿಗೆ ಒಂದು ಪತ್ರ ತರಲು ಹೇಳಿದ್ರೆ, ಇಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಮಂದಿ ಇಲ್ಲಿ ದೃಢೀಕರಣ ಪತ್ರ ಸಲ್ಲಿಸಿದ್ದಾರೆ. ಇಲ್ಲಿ ಆರು ಸಾವಿರ ಮಂದಿಗೆ ಮಾತ್ರ ನಾವು ತೆರಿಗೆ ಪಾವತಿ ಮಾಡುತ್ತಿಲ್ಲ ಎಂದು ಒಂದು ದೃಢೀಕರಣ ಪತ್ರವಾದರೆ ಸಲ್ಲಿಸಿದ್ದಾರಂತೆ. ಇಂಥವರಿಗೆ ಗೃಹಲಕ್ಷ್ಮಿ ಹಣ ಮುಂದುವರಿಸುತ್ತೇವೆ ಎಂದು ಹೇಳಿದ್ದಾರಂತೆ. ಇನ್ನು ಉಳಿದಿರುವಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದಿಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ಹೇಳುತ್ತಿದ್ದಾರೆ. ದೃಢ ದೃಢೀಕರಣ ಪತ್ರ ಸಲ್ಲಿಸಿದವರಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಕೊಡಲಾಗುವುದು ಅಂತ ಇಲ್ಲಿ ಹೇಳುತ್ತಾರೆ. ಲೋಕಸಭಾ ಚುನಾವಣೆಯ ನೀತಿ ಸಮಿತಿಯ ಮುನ್ನೆ ಮತ್ತು ನಂತರ ಅರ್ಜಿ ಸಲ್ಲಿ ಸಲ್ಲಿಸಿದವರಿಗೆ ಮಾತ್ರ ಅವರನ್ನು ಗಲಿ ಗೃಹಲಕ್ಷ್ಮಿ ಯೋಜನೆಗೆ ಪರಿಗಣಿಸಲಾಗುತ್ತದೆ. ಈ ಅವಧಿಯಲ್ಲಿ ಎರಡು ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿದೆ. ಯೋಜನೆಗೆ B P L, A P L ಪಡಿತರ ಹೊಂದಿರುವವರು ಎಂಬ ಭೇದ ಭಾವ ಇಲ್ಲದೆ ಎರಡು ವರ್ಗದ ಕಾರ್ಡ್ದಾರರನ್ನು ಪರಿಗಣಿಸಲಾಗುವುದು. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.